ಎಲ್ಲರೂ ವಿದ್ಯಾವಂತರಾಗಬೇಕು, ಆಗ ಅವರಿಗೆ ಸಿಗುವಂತಹ ಬೆಲೆ ಬೇರೆ ಯಾವುದೇ ಕ್ಷೇತ್ರದಲ್ಲಿ ಸಿಗುವುದಿಲ್ಲ. ವಿಶ್ವಮಾನವ ಎಂಬ ಚಿಂತನೆಯನ್ನ ಹುಟ್ಟುಹಾಕಿದ ಚಿಂತಕ ಎಂದರೆ ಅದು ಒಕ್ಕಲಿಗ ಸಮುದಾಯದಲ್ಲಿ ಹುಟ್ಟಿದ ರಾಷ್ಟ್ರಕವಿ ಕುವೆಂಪು ಅವರಿಂದ ಸಾಧ್ಯವಾಯಿತು ಎಂದು ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದ್ದಾರೆ. ಹೊಸಕೋಟೆ ತಾಲೂಕಿನ ತಿವಾರಿ ಕಲ್ಯಾಣ ಮಂಟಪದಲ್ಲಿ ಹೊಸಕೋಟೆ ಟೌನ್ನ ಒಕ್ಕಲಿಗರ ಸಂಘದ ವತಿಯಿಂದ 2023-24ನೇ ಸಾಲಿನಲ್ಲಿ ಒಕ್ಕಲಿಗ ಸಮುದಾಯದ ಎಸ್ಎಸ್ಎಲ್ಸಿ, ಪಿಯುಸಿ ಹಾಗೂ ಪ್ರತಿಭಾವಂತ ಮಕ್ಕಳಿಗೆ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ಮಾತನಾಡಿದ ಅವರು, ಪ್ರತಿಯೊಂದು ಸಮಾಜದ ಸಮುದಾಯದೊಂದಿಗೆ ಸಂಪರ್ಕ ಹೊಂದಿರುವವರು ಒಕ್ಕಲಿಗ ಸಮುದಾಯ. ಈ ಒಂದು ಸಮುದಾಯಕ್ಕೆ ಸಮಾಜಕ್ಕೆ ಒಂದು ರೂಪ ಕೊಡುವಲ್ಲಿ ಒಂದು ಸ್ಥಾನವನ್ನ ಹೊಂದಿದ್ದು ಅದನ್ನ ಮುಂದಿನ ದಿನಗಳಲ್ಲಿ ಸಹ ಉಳಿಸಿಕೊಳ್ಳಲು ಎಲ್ಲರೂ ಒಗ್ಗಟ್ಟಾಗಿ ಪ್ರಜಾಪ್ರಭುತ್ವದಲ್ಲಿ ನಿರ್ವಹಿಸಬೇಕು ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ಸಂಸದರು ಹಾಗೂ ಮಾಜಿ ಸಚಿವರಾದ ಬಿಎನ್ ಬಚ್ಚೇಗೌಡ, ತಹಸೀಲ್ದಾರ್ ವಿಜಯಕುಮಾರ್, ಇಒ ನಾರಾಯಣಸ್ವಾಮಿ, ಹಿರಿಯ ವೈದ್ಯಾಧಿಕಾರಿ ಡಾಕ್ಟರ್ ನಾಗರಾಜ್, ಉದ್ಯಮಿ ಬಿವಿ ಬೈರೇಗೌಡ, ಬಿವಿ ಮುಖಂಡರಾದ ರಾಜಶೇಖರಗೌಡ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಇದ್ದಾಗ ಇರಬೇಕು ಅಂತ ಭಾವನೆ ಇರಬೇಕಾದಾಗ ಇವತ್ತು ನಗರದಲ್ಲಿ ಹೊಸಕೋಟೆಯಲ್ಲಿ ನಾವು ಕೂಡ ಸುಮಾರು 7-8 ಸಾವಿರ ಜನಸಂಖ್ಯೆ ಇದ್ದೀವಿ, 4-5 ಸಾವಿರ ಮತದಾರರಿದ್ದೀವಿ ಅಂತೇಳಿ ಒಂದು ತೋರಿಸ್ಕೊಂಡಂಥದ್ದು. ಮತ್ತೆ ಪ್ರತಿ ವರ್ಷ ಕೆಂಪೇಗೌಡ ಜಯಂತ್ಯೋತ್ಸವದ ಪ್ರಯುಕ್ತವಾಗಿ ಈ ರೀತಿಯಾಗಿ ನಾವೆಲ್ಲರೂ ಕೂಡ ಕುಲಬಾಂಧವರು ಒಂದೇ ಸೂರಿನ ಅಡಿಯಲ್ಲಿ ಸೇರಿ ಇಲ್ಲಿ ನಮ್ಮ ಭಾವನೆಗಳನ್ನ, ನಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳುವಂತ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದಂತ ಟೌನ್ ಒಕ್ಕಲಿಗರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ, ಸದಸ್ಯರುಗಳಿಗೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮನಸ್ಪೂರ್ವಕವಾದಂತ ಧನ್ಯವಾದಗಳನ್ನ ನಾನು ಕೋರ್ತಾ ಇದ್ದೀನಿ. ಇವತ್ತು ತಹಶೀಲ್ದಾರ್ ಅವರು ವಿಜಯ್ ಕುಮಾರ್ ಸರ್ ಅವರು ಭಾಷಣ ಮಾಡಬೇಕಾದಾಗ ರಜದ ದಿನ ಬಂದಿದ್ದೀನಿ ಅಂತ ಹೇಳಿದ್ರು. ಸರ್, ನಾವು ನಿಮ್ಮನ್ನು ತಹಶೀಲ್ದಾರ್ ಕರೆದಿಲ್ಲ, ನಮ್ಮ ಕುಲಬಾಂಧವನಾಗಿ ಕರೆದಿದ್ದೀವಿ. ಆದ್ರಿಂದ ಇವತ್ತು ರಜದ ದಿನ ಅಲ್ಲ, ಕುಲಬಾಂಧವರಾಗಿ ಕರೆದಿರೋದ್ರಿಂದ ಭಾನುವಾರದ ದಿನ ನೀವು ಬಂದಿದ್ದೀರಾ, ಕುಲಬಾಂಧವರಾಗಿ ಭಾಗವಹಿಸಿದ್ದೀರಾ. ಈಗಾಗ್ಲೇನೆ ನಮ್ಮ ನಾಗರಾಜಣ್ಣವರು ಹೇಳಿದ್ರು, ಒಕ್ಕಲಿಗರು ಇವತ್ತು ಯಾವ್ಯಾವ ಸ್ಥಾನದಲ್ಲಿ ಇಲ್ಲ ಅಂತೇಳಿ. ಇವತ್ತು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆನೇ ನೋಡ್ಕೊಂಡ್ರೆ ನಮ್ಮ ಜಿಲ್ಲಾಧಿಕಾರಿಗಳಾದಂಥ ಶಿವಶಂಕರ್ ಆಗಿರ್ಬೋದು, ಒಂದು ಒಕ್ಕಲಿಗ ಸಮುದಾಯದಿಂದ ರೈತರ ಕುಟುಂಬದಿಂದ ಬಂದಂತವ್ರು ಇವತ್ತು ಒಂದು ಜಿಲ್ಲಾಧಿಕಾರಿಗಳ ಸ್ಥಾನದವರೆಗೂ ಹೋಗಿದ್ದಾರೆ. ಇವತ್ತು ಅದೇ ರೀತಿಯಲ್ಲಿ ನಮ್ಮ ತಹಶೀಲ್ದಾರರಾದಂಥ ವಿಜಯ್ ಕುಮಾರ್ ಅವರಾಗಿರ್ಬೋದು, ಅವರು ಕೂಡ ಮಾಗಡಿಯ ಒಂದು ರೈತ ಕುಟುಂಬದಿಂದ ಬಂದಿವತ್ತು ನಮ್ಮ ತಹಶೀಲ್ದಾರರು ದಂಡಾಧಿಕಾರಿಗಳಾಗಿ, ನಮ್ಮ ಇಒ ಅವರಾಗಿರ್ತಕ್ಕಂಥ ನಾರಾಯಣ ಸ್ವಾಮಣ್ಣವರು ನಮ್ಮ ತಾಲೂಕೇನೆ ನಮ್ಮವರೇನೆ ಆಗಿ ಇವತ್ತು ಅವರು ಈ ಸ್ಥಾನದಲ್ಲಿ ಕೂತಿದ್ದಾರೆ. ಪದ್ಮನಾಭ ಸರ್ ಅವರಾಗಿರ್ಬೋದು, ಈ ರೀತಿಯಲ್ಲಿ ಎಲ್ಲರೂ ಕೂಡ ಒಂದು ವಿದ್ಯಾಭ್ಯಾಸದಿಂದ ಬಂದಿವತ್ತು ಒಳ್ಳೊಳ್ಳೆ ಸ್ಥಾನಗಳನ್ನ ಇವತ್ತು ಅಲಂಕಾರ ಮಾಡ್ತಾರೆ.